ಆಲೋಚನೆಗಳು ಉರಿಯುವ ಎತ್ತರಕ್ಕೆ ಏರಿ, ಕೇಬಲ್ಗಳು ಸುರುಳಿಯಾಗಿ ಬೆಳಕನ್ನು ಸುತ್ತುತ್ತವೆ. ಕಾರ್ಯಕ್ರಮಗಳು ಸಂಚರಿಸುವ ಕಾಡಿನ ಆಕಾಶದಲ್ಲಿ, ಕಿನು ತನ್ನ ತಂತ್ರಜ್ಞಾನ ಮರದ ಮನೆಯನ್ನು ಕಾಪಾಡುತ್ತಾನೆ. ಕ್ಲಿಕ್ ಕ್ಲಿಕ್ ಕ್ಲಿಕ್, ಟ್ಯಾಪ್ ಟ್ಯಾಪ್, ಸಾಲುಗಳು ಕಾಣಿಸಿಕೊಳ್ಳುತ್ತವೆ. ಕಿನು ಸ್ಥಿರವಾದ ಹರ್ಷೋದ್ಗಾರದೊಂದಿಗೆ ಕೋಡ್ ಮಾಡುತ್ತಾನೆ. ಮಂಗಗಳು ಪಂಜದಲ್ಲಿ ಉಪಕರಣಗಳೊಂದಿಗೆ ತೂಗಾಡುತ್ತವೆ, ಅವು ವಿಸ್ಮಯಕ್ಕಾಗಿ ನಿರ್ಮಿಸಲಾದ ಮರದ ಮನೆಯನ್ನು ಎತ್ತುತ್ತವೆ. ಪರದೆಗಳು ಮಿನುಗುತ್ತಲೇ ಇರುತ್ತವೆ, ಡ್ರೋನ್ಗಳು ಹತ್ತಿರದಲ್ಲಿ ಚಲಿಸುತ್ತವೆ. ಐ ಪಕ್ಷಿಗಳು "ಎಲ್ಲವೂ ಸ್ಪಷ್ಟವಾಗಿದೆ, ಎಲ್ಲವೂ ಸ್ಪಷ್ಟವಾಗಿದೆ!" ಎಂದು ಕರೆಯುತ್ತವೆ. ಪ್ರತಿಯೊಂದು ಎಲೆಯೂ ಒಂದು ಚಿಪ್, ಪ್ರತಿ ಬಳ್ಳಿಯೂ ಒಂದು ದಾರ, ಹಾಡಲು ಇಷ್ಟಪಡುವ ಹೊಳೆಯುವ ಕೋಡ್. ಜೀಬ್ರಾಗಳು ಪೈಥಾನ್ ಅನ್ನು ತ್ವರಿತವಾಗಿ ಅಭ್ಯಾಸ ಮಾಡುತ್ತವೆ, ಆನೆಗಳು ಪ್ರತಿ ಬಗ್ಗಿ ತಂತ್ರವನ್ನು ಸರಿಪಡಿಸುತ್ತವೆ. ಹಾಚುತ್ತಾ ಗಿಳಿಗಳು ಕೋಡೆಡ್ ರಾಗಗಳಲ್ಲಿ ಪಠಿಸುತ್ತವೆ. ಮಳೆಬಿಲ್ಲು ಮಿಂಚುಗಳು ದೀಪಗಳನ್ನು ತುಂಬುತ್ತವೆ. ಹ ಹ ಹ. ಕಿನು ತಲೆಯಾಡಿಸಿ ತನ್ನ ನೋಟವನ್ನು ಬದಲಾಯಿಸುತ್ತಾನೆ. ತಂಡದ ಕೆಲಸವು ಇದನ್ನು ಹೊಸದರಂತೆ ಓಡುವಂತೆ ಮಾಡುತ್ತದೆ. ರೋಬೋಟ್ಗಳು ತಿಂಡಿಗಳನ್ನು ಬಡಿಸುತ್ತವೆ, ಡ್ರೋನ್ಗಳು ಡ್ರಮ್ ಬೀಟ್ಗಳನ್ನು ಹೊಡೆಯುತ್ತವೆ, ಮೂನ್ಲೈಟ್ ಕಾಡು ಹಾಳೆಗಳಲ್ಲಿ ಹೊಳೆಯುತ್ತದೆ. ಜಪ್ ಒಂದು ಕಿಡಿ ರೇಖೆಯಿಂದ ಹೊರಗೆ ಹಾರುತ್ತದೆ. ಕೋಡಿಂಗ್ ಬಳ್ಳಿಗಳು ಹೊಳೆಯಲು ನಿರಾಕರಿಸುತ್ತವೆ. ಕಿನು ನಗುತ್ತಾನೆ, ನಾವು ಇಂದು ಚೆನ್ನಾಗಿದ್ದೇವೆ. ಸ್ಪಷ್ಟ ತರ್ಕವು ಉತ್ತಮ ಮಾರ್ಗವನ್ನು ಮಾರ್ಗದರ್ಶಿಸುತ್ತದೆ. ಅವನು ಪಠ್ಯವನ್ನು ಸ್ಕ್ಯಾನ್ ಮಾಡುತ್ತಾನೆ, ಒಂದು ಸಾಲನ್ನು ಸರಿಪಡಿಸುತ್ತಾನೆ. ಈಗ ಈ ಸ್ಥಳವು ಬೆಳಗುವುದನ್ನು ಮತ್ತು ಹೊಳೆಯುವುದನ್ನು ನೋಡಿ. ಸ್ಥಿರ ಕಿರಣದೊಂದಿಗೆ ಪರದೆಗಳು ಪುನರುಜ್ಜೀವನಗೊಳ್ಳುತ್ತವೆ. ಹಂಚಿಕೆಯ ಪ್ರಯತ್ನವು ಕನಸನ್ನು ಪೋಷಿಸುತ್ತದೆ. ಈಗ ಕಾಡು ಹಾಡಿನೊಂದಿಗೆ ಗುನುಗುತ್ತದೆ. ಪ್ರಾಣಿಗಳು ದಿನವಿಡೀ ನೃತ್ಯ ಮಾಡುತ್ತವೆ. ರೋಬೋ ಸಹಾಯಕ ಬಿಟ್ ಅನ್ನು ಇಟ್ಟುಕೊಳ್ಳುತ್ತಾನೆ. ಕಿನು ವಿಜಯೋತ್ಸವವನ್ನು ಸಿಹಿಯಾಗಿ ಸಂಕೇತಿಸುತ್ತಾನೆ. ಸಂಕೇತಿತ ಬೆಳಕಿನಲ್ಲಿ ಮಿಂಚು ಹುಳುಗಳು ಮಿನುಗುತ್ತವೆ. ಕಾಡಿನ ರಾತ್ರಿಯಲ್ಲಿ ಮಾರ್ಗಗಳನ್ನು ಮಾರ್ಗದರ್ಶಿಸುತ್ತದೆ. ಪ್ರತಿ ಟ್ಯಾಪ್ ಕೌಶಲ್ಯಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನರಿಯ ಬಿತಲ್ಲಿ ಶಾಲ್ದಿಯನ್ನು ಕಂಡುಕೊಳ್ಳುತ್ತದೆ. ನಕ್ಷತ್ರಗಳ ಶಾಂತ ಹಳತಿನನ್ನು ಕಡಿಸಿಕೊಳ್ಳುತ್ತವೆ. ಕಿನು ಕೆಸಗುತ್ತಿದ್ದಾನೆ ಎಂದು ಅರೀರನಾಲು ಹೊಗಳುತ್ತಾರೆ. ಹೋಡಂತಿ ಹೌಸ ತಂದ ಎತ್ತರದಾಪಿ ನುಂಟಿವೆ. ಎಲ್ಲರ ಕೆಲಸದಿಂದ ನಿರ್ಮಿಸಲಾದ ಚೀನಿ ಬೀಟ್ ದು ಪ್ರಕಾಶಮಾನವಾಗಿದೆ. ಎಂದಂದವಿನ ಜಿರಫೆಯ ಕಿನು ನಮ್ಮದಕ್ಕೆ ಮೋಜಿನ ಸಂತೆ ಪದರನ್ನು ಮೀರುತ್ತದೆ.